Gout ಅಂತ ಹೇಳ್ತಾರೆ, ಯೂರಿಕ್ ಆಸಿಡ್ ಅಕ್ಯುಮುಲೇಟ್ ಆಯ್ತು ಅಂತ. ಕೈ, ಕಾಲುಗಳು, ಬೆರಳುಗಳು, ಸ್ಮಾಲ್ ಜಾಯಿಂಟ್ ಸ್ಟಿಫ್ನೆಸ್ ಆಗಿ ಈ ತರ ಬೆಂಡ್ ಆಗ್ತಾ ಇರುತ್ತೆ, ಅಂದ್ರೆ ಶೇಪ್ ಅನ್ನ ಕಳ್ಕೊಂತಾ ಇರುತ್ತೆ. ಇದಕ್ಕೆ ಔಷಧಿನೇ ಇಲ್ಲ, ಡಿಜನರೇಷನ್ ಅಂತಾರೆ. ಆದ್ರೆ ನ್ಯಾಚುರೋಪತಿ ವಿಧಾನದಲ್ಲಿ, ಅಂದ್ರೆ ನೈಸರ್ಗಿಕ ಚಿಕಿತ್ಸೆಯಲ್ಲಿ ತುಂಬಾ ವಂಡರ್ಫುಲ್ ಆಗಿರೋ ರಿಸಲ್ಟ್ ಇದೆ. 11ರಿಂದ 21 ದಿನ ಒಳಗಡೆ ನಿಮ್ಗೆ ಆ ರಿಸಲ್ಟ್ ಗೊತ್ತಾಗುತ್ತೆ. ಯಾಕಂದ್ರೆ ನಮ್ಮ ಕೈನ ಈ ತರ ಹೀಗೆ ಟರ್ನ್ ಮಾಡ್ಬೇಕು, ಒಂದು ಆಯಿಲ್ ಯಾವ್ದಾದ್ರು ಹಚ್ಕೊಂಡು ಈ ತರ ತಿರುಗಿಸ್ತಾ ಇರ್ಬೇಕು ಎಲ್ಲ ಬೆರಳುಗಳನ್ನ. ಎಷ್ಟೇ ನೋವಿದ್ರು, ಈವನ್ ಶೇಪ್ ಚೇಂಜ್ ಆಗಿದ್ರು ಅಕ್ಯುಮುಲೇಟ್ ಅನ್ನ ಕಂಪ್ಲೀಟ್ ಆಗಿ ತೆಗಿಬೋದು. ಎಲ್ರಿಗೂ ನಮಸ್ಕಾರ, ನಾನು doctor Latha Shekhar. ಈಗ gout ಅಂತ ಹೇಳ್ತಾರೆ, ಯೂರಿಕ್ ಆಸಿಡ್ ಅಕ್ಯುಮುಲೇಟ್ ಆಯ್ತು ಅಂತ. ಆದ್ರೆ ಕೈ, ಕಾಲುಗಳು, ಬೆರಳುಗಳು, ಸ್ಮಾಲ್ ಜಾಯಿಂಟ್ಸ್ ಎಲ್ಲ ಏನಾಗಿರುತ್ತೆ, ಸ್ಟಿಫ್ನೆಸ್ ಆಗಿ ಈ ತರ ಬೆಂಡ್ ಆಗ್ತಾ ಇರುತ್ತೆ, ಅಂದ್ರೆ ಶೇಪ್ ಅನ್ನ ಕಳ್ಕೊಂತಾ ಇರುತ್ತೆ. ಕಾಲು ಅಷ್ಟೇ, ಬೆರಳು ಎಲ್ಲ ನೋಡಿರ್ಬೋದು ನೀವು, ವಾರೆ ಆಗಿರೋದು, ನಡಿಲಿಕ್ಕೆ ತುಂಬಾ ಕಷ್ಟಪಡ್ತಿರ್ತಾರೆ, ಅಲ್ಲೆಲ್ಲ ಯೂರಿಕ್ ಆಸಿಡ್ ಅಕ್ಯುಮುಲೇಟ್ ಆಗಿರುತ್ತೆ. ಇದಕ್ಕೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಔಷಧಿನೇ ಇಲ್ಲ, ಡಿಜನರೇಷನ್ನು ಅಂತಾರೆ. ಆದರೆ ನ್ಯಾಚುರೋಪತಿ ವಿಧಾನದಲ್ಲಿ, ಅಂದರೆ ನೈಸರ್ಗಿಕ ಚಿಕಿತ್ಸೆಯಲ್ಲಿ ತುಂಬ ವಂಡರ್ಫುಲ್ ಆಗಿರೋ ರಿಸಲ್ಟ್ ಇದೆ. 11ರಿಂದ 21 ದಿನ ಒಳಗಡೆ ನಿಮ್ಗೆ ಆ ರಿಸಲ್ಟ್ ಗೊತ್ತಾಗುತ್ತೆ. ಎಷ್ಟೇ ನೋವಿದ್ರು, ಈವನ್ ಶೇಪ್ ಚೇಂಜ್ ಆಗಿದ್ರು ಅಕ್ಯುಮುಲೇಟನ್ನು ಕಂಪ್ಲೀಟಾಗಿ ತೆಗಿಬೋದು, ಯೂರಿಕ್ ಆ್ಯಸಿಡ್ ಅಕ್ಯುಮುಲೇಷನನ್ನು. ಅಷ್ಟು ವಂಡರ್ಫುಲ್ ಆಗಿರೋ ಗಿಡಮೂಲಿಕೆ ಇದೆ. ಜೊತೆಗೆ ಪ್ರಾಣಾಯಾಮ, ಮುದ್ರಾ, ಎಕ್ಸಸೈಸ್ ಇದೆಲ್ಲ ತುಂಬ ಇಂಪಾರ್ಟೆಂಟ್. ಯಾಕಂದರೆ ನಮ್ಮ ಕೈನ ಈ ಥರ ಹೀಗೆ ಟರ್ನ್ ಮಾಡಬೇಕು, ಒಂದು ಆಯಿಲ್ ಯಾವುದಾದ್ರೂ ಹಚ್ಕೊಂಡು ಈ ಥರ ತಿರುಗಿಸ್ತಾ ಇರಬೇಕು ಎಲ್ಲ ಬೆರಳುಗಳನ್ನು, ಕೈ ಬೆರಳು, ಕಾಲು ಬೆರಳುಗಳನ್ನು. ಆಗ ದೇಹದಲ್ಲಿ ಬೇರೆ ನೋವಿದ್ರು ಕೂಡ, ಸೊಂಟ, ಮಂಡಿ ಇಲ್ಲೆಲ್ಲ ಪ್ರಾಬ್ಲಮ್ ಇರುತ್ತೆ, ಅದನ್ನು ಕೂಡ ಕಂಪ್ಲೀಟಾಗಿ ಸರಿ ಮಾಡ್ಬೋದು. ಜಸ್ಟ್ ನೀವು ಒಂದು ವಾರದಲ್ಲಿ ನಿಮ್ಗೆ ಆ ಚೇಂಜಸ್ ಗೊತ್ತಾಗುತ್ತೆ, ಬಾಡಿ ಎಲ್ಲ ಫ್ರೀ ಆಗುತ್ತೆ, ನೋವೆಲ್ಲ ಕಡಿಮೆ ಆಗುತ್ತೆ ಈ ರೀತಿ. ಸೊ ನೀವು ಆಪ್ರೇಷನ್ ಆಗುತ್ತೆ ಇರೋದಿಲ್ಲ, ಕೆಮಿಕಲ್ ಆಗುತ್ತೆ ಇರಲ್ಲ, ಸ್ಟಿರಾಯ್ಡ್ಸ್ ತಗೊಳ್ಳೋದು ಬೇಡ. ನ್ಯಾಚುರಲ್ ಹೀಲಿಂಗಲ್ಲಿ ಇದೆಲ್ಲದೂ ಇದೆ. ಸೊ ಅದನ್ನು ಮಾಡ್ತಾ ಬನ್ನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.